ಎಲ್ಲರಿಗೂ ನಮಸ್ಕಾರ, welcome to OK creation. ಇವಾಗೆಲ್ಲ ನೋಡ್ತಿರ್ಬೋದು, ಈಗೆಲ್ಲ ಚಿಕ್ಕ ಮಕ್ಳಿಗೆಲ್ಲ ಲಂಗ ಬ್ಲೌಸುಗಳು ತುಂಬಾ ಚೆನ್ನಾಗಿ ಕಾಣಿಸ್ತವೆ. ಈಗೆಲ್ಲ ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ. ಇದು ಸ್ಲೀವು, ಇದೆಲ್ಲ ಹಾಫ್ ಸ್ಲೀವು ಫ್ಲವರ್ ಟೈಪಲ್ಲಿ ಬಂದಿದೆ. ಇದು ರೌಂಡ್ ನೆಕ್ಕು, ಇದು full all over full work ಬಂದಿದೆ. ಇದು ಕೆಳಗಡೆ ಎಲ್ಲ ನೆರಿಗೆ ಇಟ್ಟಿದ್ದೀವಿ. ಇದು ಬ್ಲೌಸ್ನ ಒಂದು ಲಂಗ. ಇದು 2 ವರ್ಷ 3 ವರ್ಷದ ಪಾಪುಗೂ ಸರಿ ಹೋಗುತ್ತೆ. ಇದು ಪಿಂಕ್ ಬ್ಲೂಗೆ ಪಿಂಕ್ ಬಾರ್ಡ್ರ್ ಬಂದಿದೆ. ಈ ಥರ ಬೆಲ್ಟ್ ಲಂಗ ಕೊಟ್ಟಿದ್ದೀವಿ. ನಿಮ್ಗೆ ಯಾರಾದರೂ ಬೇಕಂದರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಆರ್ಡ್ರ್ ಮಾಡ್ಬೋದು. ಇನ್ನೊಂದು ಬ್ಲೌಸ್ ಬಂದ್ಬಿಟ್ಟು ಗ್ರೀನ್ ಮೇಲೆ ಪರ್ಪಲ್ ಪರ್ಪಲ್ಲು. ಇದು ಬೋಟ್ ನೆಕ್ಕು. ಇದು ಬೋಟ್ ನೆಕ್ಕು ಬ್ಯಾಕ್ ಸೈಡಲ್ಲಿ ಹಿಂಗೆ ರೌಂಡ್ ಶೇಪಲ್ಲಿ ಬಂದಿದೆ. ಫುಲ್ ಇದು ಆಲ್ ಓವರ್ ವರ್ಕ್ ಬಂದಿದೆ. ಸ್ಲೀವ್ ಬ್ಯಾಕ್ ಸೈಡ್ ಏನು ಲೈನ್ಸ್ ಬಂದಿದೆಯೋ ಅದೇ ಥರನೇ ಸ್ಲೀವ್ಗೂ ಅದೇ ಥರ ಬಂದಿದೆ. ಇದೆಲ್ಲ ಕಟ್ ವರ್ಕಲ್ಲಿ ಬಂದಿದೆ. ನೀವು ಆ ಥರದಿಂದ ನೋಡ್ತಿರ್ಬೋದು. ಸ್ಲೀವ್ ಸಮೇತ ಅದೇ ಥರ ಬಂದಿದೆ. ಇದು ಇನ್ನೊಂದು ಬ್ಲೌಸು ಸಿಂಪಲ್ ವರ್ಕು. ಬ್ಯಾಕ್ ಎಲ್ಲ ಈ ಥರ ಬಂದಿದೆ ಜಿಗ್ಜಾಗ್ ಟೈಪಲ್ಲಿ. ಸ್ಲೀವಿಗೆಲ್ಲ ಈ ಥರ ಮೇಲ್ಗಡೆ ಎಲ್ಲ ಬುಟ್ಟಸ್ ಬಂದಿದೆ. ಇದು ಬ್ಯಾಕ್ ಸೈಡ್ ಏನು ವರ್ಕ್ ಬಂದಿದೆಯೋ ಸ್ಲೀವಿಗೆ ಅದೇ ಥರ ಬಂದಿದೆ. ಮತ್ತು ಫ್ರಂಟಿಗೂ ಅಷ್ಟೇ ಅದೇ ಥರ ಇದೆ. ಇದು ಬಂದ್ಬಿಟ್ಟು ಫುಲ್ ಕಟ್ ವರ್ಕಲ್ಲಿ ಬಂದಿದೆ. ಇದನ್ನು ಹೊಸ ಡಿಸೈನ್. ಇದು ಫುಲ್ ಸ್ಲೀವ್ನು ಕಟ್ ವರ್ಕ್ ಬಂದು ಸ್ಲೀವ್ ಫುಲ್ ವರ್ಕ್ ಬಂದಿದೆ. ಫ್ರಂಟುನು ಅದೇ ಥರ ಬಂದಿದೆ ಕಟ್ ವರ್ಕಲ್ಲಿನೂ. ಇದೆಲ್ಲ ಈ ಥರ ಬ್ಯಾಕ್ ಫುಲ್ ಬರುತ್ತೆ. ಬ್ಯಾಕು ಕಟ್ ವರ್ಕ್ ಬಂದಿದೆ, ಫ್ರಂಟ್ ಈ ಥರ ಬಂದಿದೆ.